ಕಾವ್ಯ ದಸರಾ ವಿಶೇಷ ಕಾರ್ಯಕ್ರಮದ ಅತಿಥಿ ಗೋವಿತ್ ಕಿರಣ್. ಮೈಸೂರು ನಿವಾಸಿಯಾದ ಗೋವಿತ್ ಕಿರಣ್ ಯುವ ಪ್ರತಿಭಾವಂತ ವಿದ್ಯಾರ್ಥಿ. ಸಮಾಜ ಸೇವೆಯಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿರುವ ಈ ಯುವ ಪ್ರತಿಭಾವಂತ ಸಾಹಿತ್ಯ ಕ್ಷೇತ್ರದಲ್ಲಿ ಇದೀಗ ಅಂಬೆಗಾಲನ್ನು ಇಡುತ್ತಿದ್ದಾರೆ. ಹಲವು ಪದ್ಯಗಳನ್ನು ರಚಿಸಿ ಹಲವು ವೇದಿಕೆಗಳಲ್ಲಿ ವಾಚಿಸಿ ಪ್ರಶಂಸೆಯನ್ನು ಗಳಿಸಿರುವ ಗೋವಿತ್ ಕಿರಣ್ ಅವರು ವಾಚಿಸುತ್ತಿರುವ ಕವಿತೆಯ ಹೆಸರು ಕನ್ನಡಮ್ಮನ ಭಾರತಾಂಬೆಯ ವೈಭವ.
ಎಲ್ಲರಿಗೂ ಕೂಡ ನಮಸ್ತೆ. ಮೊದಲನೇದಾಗಿ 2025ನೆಯ ನಾಡಹಬ್ಬ, ವಿಶ್ವವಿಖ್ಯಾತ ನಾಡಹಬ್ಬ ದಸರಾದ ಶುಭಾಶಯಗಳನ್ನು ತಿಳಿಸ್ತಾ ನನ್ನ ಒಂದು ಸ್ವರಚಿತವಾದಂಥ ಕವನದ ಶೀರ್ಷಿಕೆ ಹೆಸರು ಕನ್ನಡಮ್ಮನ ಭಾರತಾಂಬೆಯ ವೈಭವ. ಮೈತುಂಬ ಹಚ್ಚ ಹಸುರಿನಿಂದ ಕೂಡಿರುವ ನಾಡು, ಕನ್ನಡಮ್ಮನ ಹೃದಯದಲ್ಲಿ ಎಲ್ಲರೂ ಒಂದಾಗಿ. ಸಾಲು ಸಾಲು ಬನಸಿರಿಯ ನಾಡಿದು, ಕಲೆ ಸಾಹಿತ್ಯ ಸಂಸ್ಕೃತಿಯ ಬೀಡಿದು, ಕನ್ನಡಮ್ಮನ ನಾಡಿದು ಕರುನಾಡು. ಇತಿಹಾಸದ ಪುಟಗಳಲ್ಲಿ ಸೇರಿವೆ ಗತಕಾಲದ ವೈಭವ. ಕನ್ನಡ ಕನ್ನಡ ಕನ್ನಡಮ್ಮನ ಋಣ, ಎಲ್ಲರಿಗೂ ಆಶ್ರಯ ನೀಡುವ ಸಹೃದಯಿಗಳು ಕನ್ನಡಮ್ಮನ ಮಕ್ಕಳು. ಬಂದು ಹೋಗಿರುವವರು ಅನೇಕರು, ಇಂದಿಗೂ ಅಜರಾಮರಾಗಿ ಉಳಿದಿದ್ದಾರೆ ಕೆಲವರು. ಕನ್ನಡಮ್ಮನ ವೈಭವ ರಮಣೀಯ, ಕಥೆಯಾಗಿ ಕವಿತೆಯಾಗಿ ಪದ್ಯವಾಗಿ ಪುರಾಣವಾಗಿ, ಅಳಿದು ಉಳಿದ ವೈಭವದ ಸ್ಮರಣೆಯಾಗಿ. ಕರುನಾಡು ವೀರಕಥೆಯ ಕಡಲಾಗಿದೆ, ಸದಾ ನೀರಿನ ರೀತಿ ಹರಿಯುವ ಇತಿಹಾಸ ಇಲ್ಲಿದೆ. ಮಳೆ ಗುಡುಗನ್ನು ಲೆಕ್ಕಿಸದೆ ಬಿಸಿಲು ಕಾವನ್ನು ಸಹಿಸಿಕೊಂಡು ಮೈಮರೆತು ನಿಂತಿವೆ ಸಾವಿರಾರು ಕಂಬದ ದೇವಾಲಯಗಳು. ಪ್ರತಿ ದೇವಾಲಯದ ಕಲ್ಲು ಹೇಳುವುದು ತನ್ನ ಒಂದೊಂದು ಕಥೆಯನ್ನು. ಕನ್ನಡ ಕನ್ನಡ ಕನ್ನಡಮ್ಮನ ಋಣ. ನಮಸ್ತೆ.